ಆರೋಗ್ಯ ಸಮಸ್ಯೆಗಳು ಮತ್ತೆ ಮನೆ ಕಟ್ಟಬೇಕು, ನಾವು ಏಳಿಗೆ ಆಗ್ತಾ ಇಲ್ಲ ಅಂತಂದವರು 11 ರೂಪಾಯಿಯನ್ನು ಕಟ್ಟಿ 5 ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ಆ ದೇವಿಯ ಸಂಕಲ್ಪ ಮಾಡಿ ಆ ತಾಯಿಗೆ ಒಪ್ಪಿಸ್ತಾರೋ ಖಚಿತವಾಗಿ ಅವರ ಕೆಲಸ 100ಕ್ಕೆ 100 ಆಗುವಂಥದ್ದು ಸತ್ಯವಾದ ಒಂದು ಮಾತು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಶ್ರೀ ಕ್ಷೇತ್ರ ಇಲ್ಲಿನ ವಿಶೇಷತೆ, ಇಲ್ಲಿ ಯಾವ ತರ ಬಂದು ಅಮ್ಮನವರ ನಾವು ಸೇವೆ ಮಾಡಬೇಕು, ಯಾವ ತರ ಅಮ್ಮನ ಅನುಗ್ರಹ ಪಡ್ಕೊಳ್ಬೇಕು, ಯಾವ ತರ ನಾವು ನಿಷ್ಠೆಯಿಂದ ಅಮ್ಮನ ಸೇವೆ ಮಾಡಿದಾಗ ನಮಗಾಗುವಂತ ಕೆಲಸಗಳೇನು, ಯಾವ ತರದ ನಮಗೆ ಒಲಿತಾಳ ಆ ತಾಯಿ, ನಮ್ಮ ಕಷ್ಟಗಳಿಗೆ ಯಾವಾಗ ಸ್ಪಂದಿಸ್ತಾಳೆ ಅಂತಂದಾಗ ಈ ಕ್ಷೇತ್ರದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಇಂದಿನ ಕಾಲದಲ್ಲಿ ನಮಗೇನಾದ್ರೂ ಹುಷಾರಿಲ್ಲ ಅಂತಂದಾಗ 11 ರೂಪಾಯಿನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಮನೆಯಲ್ಲಿ ಪೂಜೆ ಮಾಡಿ ದೇವರ ಗೂಡಿಯಲ್ಲಿ ಇಡುವಂಥದ್ದು ವಿಶೇಷವಾಗಿತ್ತು. ಆ ಬೆಳಗ್ಗೆ ಎದ್ದಿದ ತಕ್ಷಣ ಅವರಿಗೆ ಹುಷಾರಾಗಿರುವಂಥದ್ದು ಪದ್ಧತಿಗಳು ಇದೇ ಕಾಲ ಇದುವರೆಗೂ ನಡ್ಕೊಂಡ್ ಬರ್ತಿದೆ. ಅದೇ ಪ್ರಕಾರವಾಗಿ ಅಮ್ಮನವರ ಸಂಕಲ್ಪದಂತೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ಏನು ಕಾಣಿಕೆ ಅಂತಂದ್ರೆ ಏನು? ಕಾಣಿಕೆ ಕಟ್ಟರೆ ಸಮಸ್ಯೆ ಪರಿಹಾರ ಆಗುತ್ತಾ? ಕಾಣಿಕೆಯಿಂದ ಬಗೆ ಇರುತ್ತಾ? ಕೆಲವೆಲ್ಲ ಪ್ರಶ್ನೆಗಳು ಕಾಡ್ತವೆ. ಆ ಕಾಣಿಕೆ ಅಂತಂದ್ರೆ ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯೋದಂಥದ್ದು ವಿಶೇಷವಾಗಿರುತ್ತೆ. ಆ ಕಾಣಿಕೆ ಒಂದೊಂದು ಕಾಣಿಕೆ ರೂಪವಾಗಿ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದು ಅಷ್ಟು ಅದ್ಭುತವಾದ ಒಂದು ಶಕ್ತಿ ಇರುವಂಥದ್ದು ಆ ಕಾಣಿಕೆಗಳಿಗೆ. ಆರೋಗ್ಯ ಸಮಸ್ಯೆ ಇರುವಂಥವರು 3 ರೂಪಾಯಿಯನ್ನು ಕಟ್ಟಿ ಅಮ್ಮನವರ ಸಂಕಲ್ಪ ಮಾಡಿ 5 ವಾರ ಸತತವಾಗಿ ಬಂದು ಅಮ್ಮನ ಸೇವೆ ಮಾಡಲು ಹೋದಾಗ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು ಮಣ್ಣು ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪವಾಗಿ ಕಟ್ಟುವಂಥದ್ದು. ತುಂಬಾ ಜನ ಆರೋಗ್ಯದಿಂದ ಬಳಗುವಂಥವ್ರು, ತುಂಬಾ ಆರೋಗ್ಯ ಸಮಸ್ಯೆಯನ್ನು ಇರುವಂತವ್ರು ಹಾಸ್ಪಿಟ್ಲ್ಗೆ ಹೋಗಿ ನಮ್ಗೆ ವಾಸಿ ಆಗ್ತಾ ಇಲ್ಲ, ಮತ್ತೆ ನಾವ್ ಏನೇ ಮಾಡಿದ್ರು ಉದ್ಧಾರ ಆಗ್ತಾ ಇಲ್ಲ ಜೀವನದಲ್ಲಿ, ನಮ್ಗೆ ಏನೇ ಸಮಸ್ಯೆಗಳು ಬರ್ತಾ ಇದೆ, ಮನೆಯಲ್ಲಿ ಏಳಿಗೆ ಇಲ್ಲ, ಮಾಟ ಮಂತ್ರಗಳ ಕಾಟ, ದೃಷ್ಟಿದೋಷಗಳ ಕಾಟ, ಇದರ ಸಮಸ್ಯೆಗಳೇ ಕಾಣಿಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಆರೋಗ್ಯ ಸಮಸ್ಯೆ ಇರುವಂತವ್ರು ಬಹಳಷ್ಟು ಜನ, 100ಕ್ಕೆ 90 ಜನ ಆ 3 ರೂಪಾಯಿಯನ್ನು ಕಾಣಿಕೆಯನ್ನು ಕೊಟ್ಟು ಅಮ್ಮನಲ್ಲಿ ಸೇವೆ ಮಾಡಿ ಎಂತೆಂಥ ಕಾಯಿಲೆ ಕೂಡ ವಾಸಿ ಮಾಡಿದ್ದಾಳೆ. ಎಂತೆಂಥ ಸಮಸ್ಯೆ ಇರುವಂತ ತುಂಬಾ ವರ್ಷಗಳಿಂದ ಇರುವಂತ ಕಾಯಿಲೆಗಳನ್ನ ವಾಸಿ ಮಾಡಿ ಅವರ ಗುಣಮುಕ್ತರಾಗಿ ಮಾಡಿದ್ದಾಳೆ ಆ ತಾಯಿಯ ಆ ಶಕ್ತಿ ಒಂದು ಆ ತರ ಇದೆ. ಮತ್ತೆ ಆ ಭೂಮಿ ವಿಚಾರ, ನಾವು ಭೂಮಿಯಲ್ಲಿ ಏನಾದ್ರೂ ನಾವು ಜಮೀನ್ ತಗೊಂಡ್ಬೇಕು, ನಾವು ಮನೆ ಕಟ್ಬೇಕಂತಂದವರು ಇಲ್ಲ ಆಗುವಂತ ಕೆಲಸಗಳಾಗ್ಬೇಕಾದ್ರೆ 4 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತೆ ಕೆಲಸ ಕಾರ್ಯಗಳಾಗಬೇಕಂತಂದ್ರೆ 5 ರೂಪಾಯಿ ಕಟ್ಟುವಂಥದ್ದು ವಿಶೇಷ. ಮತ್ತೆ ಹಣಕಾಸು, ಮನೆಯಲ್ಲಿ ಲಕ್ಷ್ಮಿ ನಿಲ್ತಾ ಇಲ್ಲ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೇಕು, ನಾವು ಮಾಡುವಂತ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಶುಕ್ರ ದಶೆ ಬೇಕಾದ್ರೆ 6 ರೂಪಾಯಿಯನ್ನು ಕಟ್ಟಿ ಸಂಕಲ್ಪ ಮಾಡುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಸಂತಾನ ವಿಚಾರ, ಮದುವೆ ವಿಚಾರ, ಕೋರ್ಟ್ ವಿಚಾರ, ಮತ್ತೆ ನಾನಾ ಸಮಸ್ಯೆಗಳಿಗೆ 7 ರೂಪಾಯಿಯನ್ನು ಕಟ್ಟಿ ಆ ಸಂಕಲ್ಪ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ನರದೃಷ್ಟಿ ದೋಷ, ಮಾಟ ಮಂತ್ರಗಳ ದೋಷ, ಈ ತರ ಸಮಸ್ಯೆಗಳಿಗೆ 8 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಆರ್ಥಿಕ ಸಮಸ್ಯೆ, ಮಕ್ಕಳಿಗೆ ವಿದ್ಯಾಭ್ಯಾಸ, ಮನೆಯಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು, ಮತ್ತೆ ಮನೆ ಕಟ್ಟಬೇಕು, ನಾವು ಏಳಿಗೆ ಆಗ್ತಾ ಇಲ್ಲ ಅಂತಂದವರು 11 ರೂಪಾಯಿಯನ್ನು ಕಟ್ಟಿ 5 ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ಆ ದೇವಿಯ ಸಂಕಲ್ಪ ಮಾಡಿ ಆ ತಾಯಿಗೆ ಒಪ್ಪಿಸ್ತಾರೋ ಖಚಿತವಾಗಿ ಅವರ ಕೆಲಸ 100ಕ್ಕೆ 100 ಆಗುವಂಥದ್ದು ಸತ್ಯವಾದ ಒಂದು ಮಾತು. ಯಾಕಂತಂದ್ರೆ ಇದುವರೆಗೂ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಹಾಗಾಗಿ ಎಲ್ಲರಿಗೂ ಬನ್ನಿ, ಅಮ್ಮನವ್ರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸ್ಕೊಳ್ತೇವೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಶ್ರೀ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ.